ಹಲೋ ನಮಸ್ಕಾರ. ರಕ್ಷಿತ್ ಶೆಟ್ಟಿ ಅವರ Richard Antony ಕುರಿತು ಕೊನೆಗೂ ಅಪ್ಡೇಟ್ ಕೊಟ್ಟ ಸ್ವತಃ ರಕ್ಷಿತ್ ಶೆಟ್ಟಿ, ಹಾಗೆಯೇ ಶಿವಣ್ಣನವರ ಹೊಸದಾದ ಸಿನಿಮಾ ಶುರು ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಹೊಸದಾಗಿ ತೆಲುಗಿನಿಂದ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ನಾನಿ ಹಾಗೆ ನಮ್ಮ ಕೆ ಜಿ ಎಫ್ ಖ್ಯಾತಿಯ ಶ್ರೀನಿಧಿ ಶೆಟ್ಟಿ ಅಭಿನಯದ ಹಿಟ್ ಸಿನಿಮಾದ ಮೂರನೇ ಭಾಗ. ಈಗಾಗಲೇ ಬಂದಿರುವ ಹಿಟ್ ಸಿನಿಮಾದ ಮೊದಲ ಹಾಗೆ ಎರಡನೇ ಭಾಗದ ಸೀಕ್ವೆಲ್ ಚಿತ್ರವಾಗಿ ಈ ಸಿನಿಮಾವು ಮೇಕಿಂಗ್ ಆಗಿದೆ. ನಾನಿ ಅವರು ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು ಪಕ್ಕಾ ಎ ಸರ್ಟಿಫೈಡ್ ಸಿನಿಮಾವಾಗಿದೆ. ಅಂದರೆ ವೈಲೆಂಟಿಕಲ್ ಚಿತ್ರವಾಗಿದೆ ಈ ಸಿನಿಮಾ. ಈಗ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಶೈಲೇಶ್ ಕೊಳನು ಎನ್ನುವರು ಚಿತ್ರವನ್ನು ನಿರ್ದೇಶನ ಮಾಡಿದ್ದು, ಇದೀಗ ಈ ಸಿನಿಮಾಕ್ಕೆ ಕರ್ನಾಟಕದಲ್ಲೂ ಕೂಡ ಮೊದಲ ದಿವಸ ಒಳ್ಳೆಯ ಕಲೆಕ್ಷನ್ ಅನ್ನೇ ಮಾಡಲು ಸಾಧ್ಯವಾಗಿದೆ. ಚಿತ್ರವು ರಿಲೀಸ್ ಆದ ಮೊದಲ ದಿವಸ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮೂರು ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಅಂತ ಅಂದಾಜಿಸಲಾಗಿದೆ. ಈ ಸಿನಿಮಾವು ಈ ವರ್ಷ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡುವ ತೆಲುಗು ಸಿನಿಮಾವಾಗುವ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈ ಸಿನಿಮಾವು ಇದೀಗ ನಾನಿ ಅವರ ಕೆರಿಯರ್ನಲ್ಲಿ ಮೊದಲ ದಿವಸ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡಿರುವ ಸಿನಿಮಾ ಎನ್ನುವ ಖ್ಯಾತಿಯನ್ನು ಕೂಡ ಕರ್ನಾಟಕದಲ್ಲಿ ಪಡೆದುಕೊಂಡಿದೆ. ವಿಶ್ವದಾದ್ಯಂತ ಬಾಕ್ಸ್ ಆಫೀಸ್ನಿಂದ ಕೂಡ ಸಿನಿಮಾಕ್ಕೆ ಒಳ್ಳೆಯ ಕಲೆಕ್ಷನ್ ಅನ್ನು ಇದೀಗ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದೆ. ಈ ಸಿನಿಮಾವು ನಾರ್ತ್ ಅಮೆರಿಕದಿಂದ ಮಾತ್ರ ಮೊದಲ ದಿವಸ ಹತ್ತು ಕೋಟಿ ಕಲೆಕ್ಷನ್ ಅನ್ನು ಮಾಡಲು ಸಾಧ್ಯವಾಗಿದೆ. ಆದ್ದರಿಂದಲೇ ಸಿನಿಮಾವು ವೀಕೆಂಡ್ನಲ್ಲಿ ದೊಡ್ಡ ಮಟ್ಟಿನ ಕಲೆಕ್ಷನ್ ಮುಂದಕ್ಕೆ ನೋಡ್ತಾ ಇದೆ. ಇನ್ನು ತಮಿಳು ನಟ ತಲಪತಿ ವಿಜಯ್ ಅವರ ಜನನಾಯಕನ್ ಎನ್ನುವ ಸಿನಿಮಾವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಸಿನಿಮಾದ ಚಿತ್ರೀಕರಣ ಇದೀಗ ನಡೀತಾ ಇದ್ದು, ಇದು ತಲಪತಿ ವಿಜಯ್ ಅವರ ಕೊನೆಯ ಸಿನಿಮಾ ಅಂತ ಈಗಾಗಲೇ ಘೋಷಣೆ ಕೂಡ ಆಗಿದೆ. ಆದರೆ ಈ ಸಿನಿಮಾ ಆದ ಬಳಿಕ ಅವರ ಮುಂದೆ ಸಿನಿಮಾ ಬರ್ತಾ ಅಂತ ಒಂದು ರೂಮರ್ಗಳು ಕೂಡ ಕೇಳಿ ಬರ್ತಾ ಇದೆ. ಇದೀಗ ಈ ಸಿನಿಮಾಗೆ ಸಂಗೀತ ನಿರ್ದೇಶನವನ್ನು ಮಾಡಿರೋದು ರವಿಚಂದ್ರ ಅವರು ಮಾಡಿದ್ದು, ಸಿನಿಮಾದಲ್ಲೊಂದು ಹಾಡಿಗೆ ಈಗಾಗಲೇ ಸದ್ದನ್ನು ಮಾಡಿರುವ ರ್ಯಾಪರ್ ಹನುಮಾನ್ ಕೈಂಡ್ ಅವರ ಒಂದು ಹಾಡಿರುತ್ತೆ ಅಂತ ಇದೀಗ ಕನ್ಫರ್ಮ್ ಆಗಿರುವ ಅಪ್ಡೇಟ್ ಕೂಡ ದೊರಕಿದೆ. ಶಿವಣ್ಣನವರ ಪುತ್ರಿ ನಿರ್ಮಾಣ ಮಾಡಿ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಫೈರ್ ಫ್ಲೈ ಎನ್ನುವ ಸಿನಿಮಾ. ಇದೀಗ ಫೈರ್ ಫ್ಲೈ ಎನ್ನುವ ಸಿನಿಮಾವು ಎರಡನೇ ವಾರಕ್ಕೆ ಕಾಲಿಟ್ಟಿದ್ದು, ಚಿತ್ರಕ್ಕೆ ಥಿಯೇಟರ್ಗಳಲ್ಲಿ ಮೊದಲ ದಿನದಿಂದಲೇ ಒಳ್ಳೆ ರೆಸ್ಪಾನ್ಸ್ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಒಂದು ಡಿಫ್ರೆಂಟ್ ಕನ್ನಡ ಸಿನಿಮಾವಾಗಿ ಈ ಚಿತ್ರವು ಮೇಕಿಂಗ್ ಆಗಿತ್ತು. ಆದರೆ ಈ ಸಿನಿಮಾವು ಎರಡನೇ ವಾರಕ್ಕೆ ಕಾಲಿಡ್ತಾ ಇರುವ ವೇಳೆಗೆ ಬೆಂಗಳೂರಿನಲ್ಲಿ ಸಿನಿಮಾಕ್ಕೆ ಕೇವಲ ಐದೇ ಐದು ಶೋ ಇದೆ. ಅದರಿಂದಲೇ ಕರ್ನಾಟಕದಲ್ಲೂ ಕೂಡ ಎಲ್ಲ ಕಡೆಯಲ್ಲೂ ಕೂಡ ಸಿನಿಮಾಕ್ಕೆ ಅಷ್ಟು ದೊಡ್ಡ ಮಟ್ಟಿನ ಶೋ ಕಂಡು ಬರ್ತಾ ಇಲ್ಲ. ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಮಟ್ಟಿನ ಸೋಲಿನತ್ತ ಸಾಗ್ತಾ ಇದೆ. ಇನ್ನು ಮೊನ್ನೆ ಥಿಯೇಟರ್ಗೆ ರಿಲೀಸ್ ಆಗಿರುವ ತಮಿಳು ಚಿತ್ರವಾಗಿದೆ ರೆಟ್ರೋ ಎನ್ನುವ ಸಿನಿಮಾ. ಈ ಸಿನಿಮಾಕ್ಕೂ ಕೂಡ ಥಿಯೇಟರ್ಗಳಲ್ಲಿ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದ್ದು, ಕಂಗುವಾ ಎನ್ನುವ ಸಿನಿಮಾದ ಮೂಲಕ ಸೋತಿದ್ದ ಸೂರ್ಯ ಅವರಿಗೆ ಈ ಚಿತ್ರವು ಕಮ್ಬ್ಯಾಕ್ ಕೊಟ್ಟಿದೆ ಎನ್ನಬಹುದು. ಕಾರ್ತಿಕ್ ಸುಬ್ಬರಾಜ್ ನಿರ್ದೇಶನದಲ್ಲಿ ಈ ಸಿನಿಮಾವು ಮೇಕಿಂಗ್ ಆಗಿದ್ದು, ರಿಲೀಸ್ ಆದ ಮೊದಲ ದಿವಸ ಈ ಸಿನಿಮಾವು ಎರಡು ಕೋಟಿ ಎಂಬತ್ತೈದು ಲಕ್ಷ ಕಲೆಕ್ಷನ್ ಅನ್ನು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮಾಡಿದೆ ಅಂತ ಇದೀಗ ಅಂದಾಜಿಸಲಾಗಿದೆ. ಸಿನಿಮಾ ಒಳ್ಳೆ ಕಲೆಕ್ಷನ್ ಇದೀಗ ಥಿಯೇಟರ್ಗಳಲ್ಲಿ ಮುಂದಿನ ವೀಕೆಂಡ್ನಲ್ಲೂ ಕೂಡ ಮುಂದೆ ನೋಡ್ತಾ ಇದೆ.
ಇನ್ನು ಮಲಯಾಳಂ ನಟ ದುಲ್ಕರ್ ಸಲ್ಮಾನ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ I M game ಎನ್ನುವ ಸಿನಿಮಾ. ಈ ಸಿನಿಮಾವನ್ನು ನಹಾಸ್ ಹಿದಾಯತ್ ಎನ್ನುವ ಆರ್ ಡಿ ಎಕ್ಸ್ ಖ್ಯಾತಿಯ ನಿರ್ದೇಶಕ ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದ ಚಿತ್ರೀಕರಣ ಈ ವಾರದಿಂದ ಆರಂಭಗೊಳ್ತಾ ಇದೆ. ಇದೀಗ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ತಮಿಳಿನ ಖ್ಯಾತ ನಿರ್ದೇಶಕ ಮಿಸ್ಕಿನ್ ಅವರು ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವುದನ್ನು ಸಿನಿಮಾ ತಂಡವು ಇದೀಗ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ಅನ್ನು ರಿಲೀಸ್ ಮಾಡುವ ಮೂಲಕ ಕನ್ಫರ್ಮ್ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಹೊಸದಾಗಿ ಶಿವಣ್ಣನವರ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಎ ಫೋರ್ ಆನಂದ್ ಎನ್ನುವ ಸಿನಿಮಾ. ಸಿನಿಮಾವನ್ನು ಗೋಸ್ಟ್ ಸಿನಿಮಾದ ಖ್ಯಾತಿಯ ನಿರ್ದೇಶಕ ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾವು ಪಕ್ಕಾ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರವಾಗಿ ಮೇಕಿಂಗ್ ಕೂಡ ಆಗ್ತಾ ಇದೆ. ಈಗಾಗಲೇ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ಕೂಡ ಸಿನಿಮಾ ತಂಡವು ರಿಲೀಸ್ ಮಾಡಿದ್ದು, ಇದೀಗ ಸಿನಿಮಾದ ಮುಹೂರ್ತ ನಿನ್ನೆ ನಡೆದಿದೆ. ಅದರಿಂದಲೇ ಸಿನಿಮಾದ ಶೂಟಿಂಗ್ ಕೂಡ ಈ ವಾರದಿಂದಲೇ ಆರಂಭಗೊಳ್ತಾ ಇದೆ. ಈ ಸಿನಿಮಾವು ಅಷ್ಟು ದೊಡ್ಡ ಬಜೆಟ್ನ ಸಿನಿಮಾವಲ್ಲ, ಒಂದು ಸಾಧಾರಣವಾಗಿರುವ ಚಿತ್ರವಾಗಿದೆ. ಇನ್ನು ಅಗ್ನಿ ನಿರ್ದೇಶನದ ಹೊಸದಾದ ಸಿನಿಮಾದ ಘೋಷಣೆ ನಡೆದಿದ್ದು, ರುಧಿರ್ವನ ಎಂದು ಸಿನಿಮಾಕ್ಕೆ ಟೈಟಲ್ ಇಡಲಾಗಿದೆ. ಸಿನಿಮಾದ ಹೊಸದೊಂದು ಪೋಸ್ಟರ್ ಅನ್ನು ಕೂಡ ಚಿತ್ರವು ರಿಲೀಸ್ ಮಾಡಿದ್ದು, ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ ಎಲ್ಲ ಮುಂದಿನ ದಿವಸಗಳಲ್ಲಿ ಕೊಡಲು ಸಿನಿಮಾ ತಂಡವು ಸದ್ಯಕ್ಕೆ ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ತೆಲುಗು ನಟ ವಿಜಯ್ ದೇವರಕೊಂಡ ಅವರಿಗೆ ಒಂದು ಕಮ್ಬ್ಯಾಕ್ ಅನ್ನೇ ಕೊಡಲು ಚಾನ್ಸಸ್ ಇರುವ ಚಿತ್ರವಾಗಿದೆ ಕಿಂಗ್ಡಮ್ ಎನ್ನುವ ಸಿನಿಮಾ. ಈಗಾಗಲೇ ಟೀಸರ್ ರಿಲೀಸ್ ಆಗಿ ಸದ್ದನ್ನು ಮಾಡಿದ್ದು, ಸಿನಿಮಾದ ಹೊಸದೊಂದು ಹಾಡನ್ನು ಕೂಡ ಚಿತ್ರತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಅನಿರುದ್ಧ್ ರವಿಚಂದರ್ ಅವರು ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದು, ಈ ವರ್ಷವೇ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಅಂದರೆ ಈ ತಿಂಗಳು ಮೇ ಮೂವತ್ತಕ್ಕೆ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಕನ್ನಡದಲ್ಲೂ ಕೂಡ ರಿಲೀಸ್ ಆಗುವುದಾಗಿ ಚಿತ್ರತಂಡವು ತಿಳಿಸಿದರೂ ಕೂಡ ಕನ್ನಡದಲ್ಲಿ ರಿಲೀಸ್ ಆಗುತ್ತಾ ಅನ್ನುವುದನ್ನು ಕೂಡ ಕಾದು ನೋಡಬೇಕಾಗಿದೆ. ಮಲಯಾಳಂ ಸ್ಟಾರ್ ನಟ ದಿಲೀಪ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮಲಯಾಳಂ ಚಿತ್ರವಾಗಿದೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎನ್ನುವ ಸಿನಿಮಾ. ಈ ಚಿತ್ರವು ಈ ಬರುವ ಮೇ ಒಂಬತ್ತಕ್ಕೆ ರಿಲೀಸ್ ಆಗ್ತಾ ಇದ್ದು, ಟ್ರೈಲರ್ ಕೂಡ ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಇನ್ನು ರಕ್ಷಿತ್ ಶೆಟ್ಟಿ ಅವರ ಕೆರಿಯರ್ನ ಅತ್ಯಂತ ನಿರೀಕ್ಷೆಯ ಒಂದು ಚಿತ್ರವಾಗಿದೆ Richard Antony ಎನ್ನುವ ಸಿನಿಮಾ. ಅವರ ಮೊದಲ ಕೆರಿಯರ್ ನಿರ್ದೇಶಕರ ಸಿನಿಮಾವಾಗಿದ್ದ ಉಳಿದವರು ಕಂಡಂತೆ ಎನ್ನುವ ಸಿನಿಮಾದ ಪ್ರೀಕಲ್ ಹಾಗೆಯೇ ಸ್ವೀಕಲ್ ಕಥೆಯಾಗಿ Richard Antony ಎನ್ನುವ ಸಿನಿಮಾವು ಇದೀಗ ತಯಾರಾಗ್ತಾ ಇದೆ. ಸಿನಿಮಾವು ಯಾವತ್ತೇ ಶೂಟಿಂಗ್ ಆರಂಭ ಮಾಡಬೇಕಾಗಿತ್ತು, ಆದರೆ ಸಿನಿಮಾದ ಸ್ಕ್ರಿಪ್ಟ್ ವರ್ಕ್ನಲ್ಲಿ ತಡವಾಗಿದ್ದರಿಂದ ಸಿನಿಮಾದ ಚಿತ್ರೀಕರಣ ಮುಂದೂಡಿ ಮುಂದೂಡಿ ಇದುವರೆಗೂ ಬಂದಿದೆ. ಇದೀಗ ಸಿನಿಮಾದ ಚಿತ್ರೀಕರಣವನ್ನು ಕೆಲವೇ ಕೆಲವು ದಿನದಲ್ಲಿ ಶುರು ಮಾಡುವುದಾಗಿ ರಕ್ಷಿತ್ ಶೆಟ್ಟಿ ಅವರೇ ಕನ್ಫರ್ಮ್ ಮಾಡಿದ್ದಾರೆ. ಆದ್ದರಿಂದಲೇ ನಾನು ಈ ಹಿಂದೆ ಅಪ್ಡೇಟ್ ಕೊಟ್ಟಂತೆ ಜೂನ್ ತಿಂಗಳಿನಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಿನಿಮಾದ ಹೊಸದಾದ ಅಪ್ಡೇಟ್ ಒಂದಾದರೆ ಸಿನಿಮಾದ ಕುರಿತಾದ ಅಪ್ಡೇಟ್ ಅಥವಾ ಫಸ್ಟ್ ಲುಕ್ ಪೋಸ್ಟರ್ ರಿಲೀಸ್ ಆಗುವ ಎಲ್ಲ ಸಾಧ್ಯತೆಗಳಿವೆ. ಇದೀಗ ಈ ಸಿನಿಮಾದ ನಿರ್ದೇಶನದೊಂದಿಗೆ ಸಿನಿಮಾದ ಮತ್ತೆರಡು ಅವರ ನಿರ್ದೇಶನದಲ್ಲಿ ಬರ್ತಾ ಇರುವ ಸಿನಿಮಾದ ಶೂಟಿಂಗ್ ಅನ್ನು ಕೂಡ ಆರಂಭ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ರಕ್ಷಿತ್ ಶೆಟ್ಟಿ. ಅಂದ್ರೆ ಅವರ ಮುಂದಕ್ಕೆ ನಿರ್ದೇಶನದಲ್ಲಿ ಬರ್ತಾ ಇರುವ ಬಿಗ್ ಬಜೆಟ್ ಚಿತ್ರಗಳಾಗಿರುವ ಮಿಡ್ವೇ ಟು ಮೋಕ್ಷ ಹಾಗೆ ಪುಣ್ಯಕೋಟಿ ಒಂದು ಹಾಗೆ ಎರಡು ಸಿನಿಮಾಗಳ ಚಿತ್ರೀಕರಣವನ್ನು Richard Antony ಎನ್ನುವ ಸಿನಿಮಾದ ಚಿತ್ರೀಕರಣವಾದ ಬಳಿಕ ಬಹುಬೇಗನೆ ಆರಂಭ ಮಾಡುವುದಾಗಿ ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ಅವರು. ಈ ಮೂರು ಸಿನಿಮಾಗಳ ಸ್ಕ್ರಿಪ್ಟ್ ವರ್ಕ್ ಕೂಡ ಇದೀಗ ಮುಕ್ತಾಯದ ಹಂತದಲ್ಲಿದೆ ಅಂತ ಹೇಳ್ತಿದ್ದಾರೆ ರಕ್ಷಿತ್ ಶೆಟ್ಟಿ. Richard Antony ಎನ್ನುವ ಸಿನಿಮಾವು ಕೆಲವೇ ಕೆಲವು ದಿನದಲ್ಲಿ ಸೆಟ್ಟೇರುವ ಸಾಧ್ಯತೆ ಇದೆ, ಅಂದ್ರೆ ಈ ವರ್ಷವೇ ಸೆಟ್ಟೇರಲಿದೆ ಅಂತ ರಕ್ಷಿತ್ ಶೆಟ್ಟಿ ಅವರೇ ಸ್ವತಃ ಕನ್ಫರ್ಮ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ.
ಮುಂದಿನ ವರ್ಷ Richard Antony ಎನ್ನುವ ಸಿನಿಮಾವನ್ನು ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡುವುದಾಗಿ ಕೂಡ ಇದೀಗ ಅವರು ಕನ್ಫರ್ಮ್ ಮಾಡಿದ್ದಾರೆ. ಮಿಡ್ವೇ ಟು ಮೋಕ್ಷ ಎನ್ನುವ ಸಿನಿಮಾದಲ್ಲಿ ಅಥವಾ ಪುಣ್ಯಕೋಟಿ ಎನ್ನುವ ಸಿನಿಮಾದಲ್ಲಿ ನಾಯಕ ನಟನಾಗಿ ಕಿಚ್ಚ ಸುದೀಪ್ ಅವರು ಕಾಣಿಸಿಕೊಳ್ಳಲಿದ್ದಾರೆ. ಬಹುತೇಕ ಮಿಡ್ವೇ ಟು ಮೋಕ್ಷ ಎನ್ನುವ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರನ್ನು ನಾಯಕನಾಗಿ ತರಲು ರಕ್ಷಿತ್ ಶೆಟ್ಟಿ ಅವರು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ ಎನ್ನುವ ರೂಮರ್ಗಳೆಲ್ಲವೂ ಈಗಾಗಲೇ ಕೇಳಿ ಬಂದಿದೆ. ಒಂದಂತೂ ನಿಜ, Richard Antony ಎನ್ನುವ ಸಿನಿಮಾವು ಕೊನೆಯ ಹಂತದಲ್ಲಿ ಬಂದಾಗ ಮಾತ್ರ ಈ ಮಿಡ್ವೇ ಟು ಮೋಕ್ಷ ಎನ್ನುವ ಸಿನಿಮಾದ ಅಪ್ಡೇಟನ್ನು ಕೊಡಲು ರಕ್ಷಿತ್ ಶೆಟ್ಟಿ ಅವರು ಮುಂದೆ ಬರಬಹುದು. ಉಡುಪಿಯಲ್ಲಿ Richard Antony ಎನ್ನುವ ಸಿನಿಮಾದ ಚಿತ್ರೀಕರಣ ಇದೀಗ ಕೆಲವೇ ದಿನಗಳಲ್ಲಿ ಆರಂಭಗೊಳ್ತಾ ಇದೆ. ಆದ್ದರಿಂದಲೇ ರಕ್ಷಿತ್ ಶೆಟ್ಟಿ ನಾಯಕ ನಟನಾಗಿ ನಟಿಸಿರುವ ಸಿನಿಮಾಗಳು ಮುಂದಕ್ಕೆ ಬರಲು ಹಲವಾರು ವರ್ಷಗಳೇ ಕಾಯಬೇಕಾಗಿ ಬರುತ್ತೆ. ಇನ್ನು ತಮಿಳಿನಿಂದ ಹೊಸದಾಗಿ ರಿಲೀಸ್ ಆಗಿರುವ ಟೂರಿಸ್ಟ್ ಫ್ಯಾಮಿಲಿ ಎನ್ನುವ ಸಿನಿಮಾಕ್ಕೂ ಕೂಡ ಥಿಯೇಟರ್ಗಳಲ್ಲಿ ಒಳ್ಳೆಯ ಕಲೆಕ್ಷನ್ ಅನ್ನೇ ಮಾಡಲು ಸಾಧ್ಯವಾಗ್ತಾ ಇದೆ. ಚಿತ್ರವು ಥಿಯೇಟರ್ಗಳಲ್ಲಿ ಮೊದಲ ದಿವಸ ಒಳ್ಳೆಯ ಕಲೆಕ್ಷನ್ ಅನ್ನು ಮಾಡಿದೆ ಅಂತ ಮಾಹಿತಿಗಳು ಕೂಡ ಇದೀಗ ಲಭ್ಯಗೊಂಡಿದೆ. ಇನ್ನು ಹೊಸದಾಗಿ ಕನ್ನಡದಿಂದ ಮೇ ಒಂಬತ್ತಕ್ಕೆ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ದಸ್ಕತ್ ಎನ್ನುವ ಸಿನಿಮಾ. ಈ ಸಿನಿಮಾದ ಟ್ರೈಲರ್ ಇದೀಗ ರಿಲೀಸ್ ಆಗಿದೆ. ಈ ಸಿನಿಮಾದ ಟ್ರೈಲರ್ಗೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಅಜಯ್ ದೇವಗನ್ ಅವರ ಹೊಸದಾಗಿ ಮೊನ್ನೆ ಥಿಯೇಟರ್ಗೆ ರಿಲೀಸ್ ಆಗಿರುವ ರೈಡ್ ಚಿತ್ರದ ಎರಡನೇ ಭಾಗ ಒಳ್ಳೆ ಕಲೆಕ್ಷನ್ ಅನ್ನೇ ಮಾಡ್ತಾ ಇದೆ. ಸಿನಿಮಾವು ರಿಲೀಸ್ ಆದ ಮೊದಲ ದಿವಸ ಹತ್ತೊಂಬತ್ತು ಕೋಟಿ ಕಲೆಕ್ಷನ್ ಅನ್ನು ಮಾಡಿದ್ದು, ಹಾಗೆಯೇ ಸಿನಿಮಾವು ಎರಡನೇ ದಿವಸ ಅಂದರೆ ನಿನ್ನೆ ಹನ್ನೊಂದು ಕೋಟಿ ಕಲೆಕ್ಷನ್ ಅನ್ನು ಭಾರತೀಯ ಬಾಕ್ಸ್ ಆಫೀಸಿನಲ್ಲಿ ಮಾಡಿದೆ ಎನ್ನುವ ಮಾಹಿತಿಗಳು ಇದೀಗ ಲಭ್ಯಗೊಂಡಿದೆ. ಇನ್ನು ಹೊಸದಾಗಿ ಪ್ರಭಾಸ್ ಅವರ ಮುಂದಕ್ಕೆ ತಯಾರಾಗ್ತಾ ಇರುವ ಸಲಾರ್ ಎನ್ನುವ ಚಿತ್ರ ಆದ ಬಳಿಕ ಬರ್ತಾ ಇರುವ ಬಿಗ್ ಬಜೆಟ್ ಚಿತ್ರವಾಗಿದೆ ಸ್ಪಿರಿಟ್ ಎನ್ನುವ ಸಿನಿಮಾ. ಅನಿಮಲ್ ಅರ್ಜುನ್ ರೆಡ್ಡಿ ಖ್ಯಾತಿಯ ಸಂದೀಪ್ ರೆಡ್ಡಿ ವಾಂಗ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ. ಸಿನಿಮಾದ ಚಿತ್ರೀಕರಣವನ್ನು ಸಿನಿಮಾ ತಂಡವು ಈ ವರ್ಷದಿಂದ ಆರಂಭ ಮಾಡ್ತಾ ಇದ್ದು, ಇದೀಗ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ದೀಪಿಕಾ ಪಡುಕೋಣೆ ನಟಿಸಲಿದ್ದಾರೆ ಎನ್ನುವ ಮಾಹಿತಿಗಳು ಇದೀಗ ಲಭ್ಯವಾಗಿದೆ. ಸಿನಿಮಾದ ಹೊಸದಾದ ಅಪ್ಡೇಟ್ ಅನ್ನು ಕೂಡ ಚಿತ್ರತಂಡವು ಕೆಲವೇ ಕೆಲವು ದಿನದಲ್ಲಿ ಕೊಡ್ತಾ ಇದ್ದು, ಈ ವರ್ಷದ ಅಕ್ಟೋಬರ್ ತಿಂಗಳಿನಿಂದ ಸಿನಿಮಾದ ಚಿತ್ರೀಕರಣವನ್ನು ಶುರು ಮಾಡಲು ಸಿನಿಮಾ ತಂಡವು ತಯಾರಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಸಿನಿಮಾವನ್ನು ಒಂದು ಬಿಗ್ ಬಜೆಟ್ ಚಿತ್ರವಾಗಿಯೇ ಮೇಕಿಂಗ್ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಾಟ್ಸಪ್ ಚಾನೆಲ್ಗೆ ಸೇರಲು ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಪ್ರೆಸ್ ಮಾಡುವ ಮೂಲಕ ಜಾಯಿನ್ ಕೂಡ ಆಗಿ.